Hi friends, ಇಂದು ಅಂಕಲ್ ಕತೆ ಮುಂದುವರಿಸೋಣ. ಫೋನ್ ರಿಸೀವ್ ಮಾಡಿದೆ. ಆ ಕಡೆಯಿಂದ ಅಂಕಲ್ ಧ್ವನಿ. ನನಗಂತೂ ಕೈ ಕಾಲು ನಡುಕ ಶುರು ಆಯ್ತು. ಅವರು ಸುಚಿತ್ರ ಈಗಲೇ ರೆಡಿ ಆಗಿ ಬೇಕರಿ ಹತ್ತಿರ ಇರೋ ಬಸ್ ಸ್ಟಾಪ್ಗೆ ಬಾ, ಅರ್ಜೆಂಟ್ ಅಂದರು. ನಾನು ಏನೂ ಹೇಳೋ ಮುಂಚೆನೇ ಕಾಲ್ ಕಟ್ ಮಾಡಿದ್ರು. ನನಗೆ ಭಯ ಆಯ್ತು. ಆದ್ರೂ ರೆಡಿ ಆಗಿ ಓದಿ ಹೋದೆ ಬಸ್ ಸ್ಟಾಪ್ಗೆ. ಅಲ್ಲಿ ನಿಂತುಕೊಂಡೆ. ಎದುರಿಗೆ ಒಂದು ಕಾರ್ ಬಂತು. ಅಂಕಲ್ ಡೋರ್ ಓಪನ್ ಮಾಡಿ ಬಾ ಬೇಗ ಅಂದರು. ನಾನು ಪಬ್ಲಿಕ್ನಲ್ಲಿ ಸೀನ್ ಕ್ರಿಯೇಟ್ ಮಾಡಬಾರದು ಅಂತ ಗೊಂದಲದಲ್ಲೇ ಹತ್ತಿ ಕೂತೆ. ಅಂಕಲ್ ಕಾರ್ನ ಮಲ್ಲೇಶ್ವರಂ ಕಡೆ ಡ್ರೈವ್ ಮಾಡ್ತಿದ್ರು. ಏನಿದೆಲ್ಲ, ಎಲ್ಲಿ ಕರೆದುಕೊಂಡು ಹೋಗುತ್ತಾ ಇದ್ದೀರಾ ಅಂತ ಕಿರುಚಿದೆ. ಅದಕ್ಕೆ ಅವರು ಶ್ ಅಂತ ನನ್ನ ತುಟಿ ಮೇಲೆ ಬೆರಳಿಟ್ಟರು. ನಾನು ಮುಖ ನೋಡಿದೆ. ಅವರು ನಗ್ತಾ ಇದ್ದರು. ಕಾರ್ ಡ್ರೈವ್ ಮಾಡ್ತಾ ಸೀದಾ ಮಲ್ಲೇಶ್ವರಂ ಜುವೆಲ್ ಶಾಪ್ ಮುಂದೆ ನಿಲ್ತು. ನನ್ನ ಇಳಿ ಅಂದರು. ಆಮೇಲೆ ಇಬ್ಬರು ಒಳಗೆ ಹೋದ್ವಿ. ಒಂದು ನೆಕ್ ಚೈನ್ ಪೆಂಡೆಂಟ್ ಸೆಲೆಕ್ಟ್ ಮಾಡು, ಡೈಮಂಡ್ ಅಂದರು. ನಾನು ಮುಖ ನೋಡಿದೆ. ಅವರು ಯಾರಿಗೂ ಗಿಫ್ಟ್ ಕೊಡ್ಬೇಕು ಬೇಗ ಮಾಡು ಅಂದರು. ಅಯ್ಯೋ ಇಷ್ಟೇನಾ ಅಂತ ಸಮಾಧಾನ ಪಟ್ಟುಕೊಂಡು ಸೆಲೆಕ್ಟ್ ಮಾಡಿದೆ. ಚೈನ್ ಪೆಂಡೆಂಟ್ ಎರಡು ಸೇರಿ 1,20,000 ಆಯ್ತು. ಮತ್ತೆ ಇಬ್ಬರು ಕಾರ್ ಹತ್ತಿದ್ವಿ. ಮನೆ ಕಡೆ ಡ್ರೈವ್ ಮಾಡ್ತಾ ಅಂಕಲ್ ಹೇಳಿದ್ರು, ಕೇಳೋಲ್ವಾ ಯಾರಿಗೆ ಗಿಫ್ಟ್ ಅಂತ ಅಂದರು. ನಾನು ಮಗಳಿಗ ಅಂದೆ. ಅವರು ತು ನಿನ್ನ ಸುಚಿತ್ರ ನಿನಗೆ ಕಣೆ ಅಂದರು. ನನಗೆ ಫುಲ್ ಶಾಕ್. ನನಗಾ ಅಂದೆ. ಎಸ್ ನೋಡು, ನಿನ್ನ ಒಂದು ಎಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ನೀನು ಒಪ್ಪಿಕೊಂಡರೆ ನಿನ್ನ ರಾಣಿ ಥರ ನೋಡ್ಕೊಳ್ತೀನಿ. ನಿನ್ನ ಗಂಡನಿಗೆ ಪ್ರಮೋಷನ್ ಕೂಡ ಸಿಗೋ ಹಾಗೆ ಮಾಡ್ತೀನಿ. ಮನೆಯಲ್ಲಿ ಗಂಡನ ಜೊತೆ ಖುಷಿಯಾಗಿ ಇರಬಹುದು. ನನ್ನ ಜೊತೆ ಅವಾಗವಾಗ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಾಕು. ನಾನು ಯಾರಿಗೂ ಹೇಳೋಲ್ಲ, ನೀನು ಸುಮ್ಮನಿದ್ರೆ ಆಗೋಯ್ತು. ನಾವಿಬ್ರು ಲೈಫ್ನ ಎಂಜಾಯ್ ಮಾಡಬಹುದು. ಚಾಯ್ಸ್ ನಿನ್ನದೇ, ನೀನು ಯಾವತ್ತು ರೆಡಿ ಆಗಿ ಬರ್ತೀಯೋ ಅವತ್ತು ನನ್ನ ಕೈಯಾರೆ ಈ ಚೈನ್ ತೊಡಸ್ತೀನಿ ಅಂದರು. ನಾನು ಏನೂ ಹೇಳಲಿಲ್ಲ. ಕಾರ್ ಇಳಿದು ಮನೆಗೆ ಹೋದೆ. ಸಂಜೆ ಗಂಡ ಬಂದು ಹೇಳಿದ್ರು, ಸುಚಿತ್ರ ಅಂಕಲ್ ನಮ್ಮ ಆಫೀಸರ್ ಹತ್ತಿರ ಮಾತಾಡಿದ್ದಾರಂತೆ ಕಣೆ, ಇವತ್ತು ಸಾಹೇಬರು ಕರೆಸಿದ್ರು ನನ್ನ ಅಂತ ಖುಷಿಯಾಗಿ ಹೇಳಿದ್ರು. ಊಟ ಆದ ಮೇಲೆ ಬೆಡ್ ಮೇಲೆ ಒರಗಿ ಯೋಚನೆ ಮಾಡ್ತಾ ಇದ್ದೆ. ಒಂದು ಕಡೆ ಗಂಡನ ಮುಖದಲ್ಲಿ ಸಂತೋಷ ನೋಡಿ ಖುಷಿಯಾಗಿತ್ತು. ಇನ್ನೊಂದು ಕಡೆ ನನ್ನ ಸುಖ ಜೀವನದ ಬಗ್ಗೆ ಯೋಚನೆ ಮಾಡಿದೆ. ಗಂಡನಿಗೆ ಮೋಸ ಮಾಡೋದ, ಇಲ್ಲ ಒಪ್ಪುಕೊಂಡು ಸುಖವಾಗಿ ಇರೋದ ಅಂತ. ರಾತ್ರಿ ಎಲ್ಲಾ ನಿದ್ದೆ ಬರಲಿಲ್ಲ. ಒಪ್ಪಿಗೆ ಇದೆ ಅಂದ್ರೆ ಮಿಸ್ ಕಾಲ್ ಕೊಡು ಅಂತ ಬೇರೆ ಹೇಳಿದ್ದಾರೆ. ಏನ್ ಮಾಡೋದು ಅಂತ ತಿಳಿಯಲೇ ಇಲ್ಲ. ಮಾರನೇ ದಿನ ಎದ್ದು ನನ್ನ ಎಲ್ಲಾ ಕೆಲಸ ಮುಗಿಸಿದೆ. ಟಿಫನ್ ತಿಂದು ಗಂಡ ಆಫೀಸ್ ಹತ್ತಿರ ಹೋಗಿ ಬರ್ತೀನಿ ಅಂತ ಹೇಳಿ ಹೋದರು. ನಾನು ಟಿವಿ ಆನ್ ಮಾಡಿ ಟಿಫನ್ ತಿಂತಾ ಕೂತಿದ್ದೆ. ಆಗ ನನ್ನ ಮೊಬೈಲ್ಗೆ ಒಂದು ನಂಬರ್ ಇಂದ ಮಿಸ್ ಕಾಲ್ ಬಂತು. ಯಾರದ್ದು ಅಂತ ತಿಳಿಯಲೇ ಇಲ್ಲ. ಮತ್ತೆ 3 ಸಲ ಕಾಲ್ ಬಂತು. ಆಗ ರಿಟರ್ನ್ ಕಾಲ್ ಮಾಡಿದ್ರೆ ಆ ಕಡೆ ಅಂಕಲ್ ಇದ್ದವರು thank you Suchitra ಒಪ್ಪಿಕೊಂಡೆಲ್ಲ ಕಡೆಗೂ ಅಂತ ಹೇಳಿ ಕಟ್ ಮಾಡಿದ್ರು. ನನಗೆ ಏನು ಮಾಡಬೇಕು ಅಂತ ತಿಳಿದೇ ತಿಂಡಿ ಕೂಡ ತಿನ್ನದೇ ಎತ್ತಿಟ್ಟೆ. ಹಂಗೆ ಮಧ್ಯಾಹ್ನ ಆಯ್ತು. ನನ್ನ ಗಂಡ ಬಂದು ಊಟ ಕೇಳಿದ್ರು. ಏನೋ ಒಂದು ಮಾಡಿ ಕೊಟ್ಟೆ. ಊಟ ಮಾಡಿ ಏನೋ ಕೆಲಸ ಇದೆ, ಬರೋಕೆ ಲೇಟ್ ಆಗುತ್ತೆ ಅಂತ ಹೇಳಿ ಹೊರಟರು. ನಾನು ಅಷ್ಟೊತ್ತಿಗೆ ಒಂದು ನಿರ್ಧಾರಕ್ಕೆ ಬಂದಿದ್ದೆ. ಬಾತ್ರೂಮಿಗೆ ಹೋಗಿ ಚೆನ್ನಾಗಿ ಬಿಸಿ ನೀರು ಬಿಟ್ಟುಕೊಂಡು ಸ್ನಾನ ಮಾಡಿದೆ. ಬೇಡವಾದ ಕೂದಲೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡೆ. Red colour satin red nighty ಹಾಕೊಂಡೆ. ಡಿಯೋ ಹಾಕೊಂಡು ಲೈಟ್ ಆಗಿ ಮೇಕ್ ಅಪ್ ಮಾಡ್ಕೊಂಡೆ. ಮನೆಗೆ ಬೀಗ ಹಾಕಿ ಆಂಟಿ ಮನೆಗೆ ಹೋದೆ. ಬೆಲ್ ಮಾಡಿದೆ. ಡೋರ್ ಮೊದಲೇ ಓಪನ್ ಆಗಿತ್ತು. ಆಂಟಿ ಅಂತ ಕರೆದೆ. ಯಾರೂ ಬರಲಿಲ್ಲ. ಸೀದಾ ಮೇಲೆ ಸ್ಟಡಿ ರೂಮಿಗೆ ಹೋದೆ. ರೂಮ್ ಓಪನ್ ಆಗಿತ್ತು. ಲೈಟ್ ಆಗಿ ಮ್ಯೂಸಿಕ್ ಬರ್ತಾ ಇತ್ತು. ಹಾಗೆ ಬಗ್ಗಿ ನೋಡಿದೆ. ಆಗ ಹಿಂದಿನಿಂದ ಅಂಕಲ್ ಜೋರಾಗಿ ನನ್ನ ತಬ್ಬಿ ಕೊಂಡು ಒಳಗೆ ತಳ್ಳಿಕೊಂಡು ಹೋಗಿ ಬಾಗಿಲು ಹಾಕಿದರು. ನನಗೆ ಉಸಿರು ಕಟ್ಟಿದಂಗೆ ಆಯ್ತು. ಹೆದರಿಕೆ ಆಯ್ತು. ಆಗ ಅಂಕಲ್ ಅಯ್ಯೋ ನನ್ನ ಜಿಂಕೆ ಮರಿ ಹೆದರಬೇಡವೇ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ಉಮ್ಮ ಒತ್ತಿದರು. ನಾನು ಹಾಗೆ ಕಣ್ಣು ಮುಚ್ಚಿದೆ. 10 ನಿಮಿಷ ಹಾಗೆ ಹಿಡ್ಕೊಂಡಿದ್ರು. ನಾನು ಬಿಡಿಸಿಕೊಳ್ಳೋಕೆ ಆಗದೆ ಇರೋ ತರ ಗಟ್ಟಿಯಾಗಿ ಅಪ್ಪಿಕೊಂಡಿದ್ದರು. ಆಮೇಲೆ ಅವರು ಟೀ ಶರ್ಟ್ ತೆಗೆದು ಸುಚಿತ್ರ ನನ್ನ ಕಟ್ಟುಮಸ್ತು ನೋಡು ಚೆನ್ನಾಗಿಲ್ವಾ ಅಂತ ಕೇಳಿದರು. ನೋಡಿದೆ. 50 ದಾಟಿದರು ಅಂಕಲ್ ಕಟ್ಟು ಮಸ್ತಿನ ಆಳು. ಬೆಳ್ಳಗಿದ್ದ ಅವರ ಪರ್ಸನಾಲಿಟಿ ಅಜಯ್ ದೇವಗನ್ ನೆನಪಿಸುವಂತೆ ಇತ್ತು. ಹೇಳು, ನಾನು ಇಷ್ಟ ಆಗಿಲ್ವಾ ನಿನಗೆ ಅಂದರು. ನಾನು ತಲೆ ತಗ್ಗಿಸಿದೆ. ಅಯ್ಯೋ ಹುಚ್ಚಿ, ಇದೆಲ್ಲ ಕಾಮನ್ ಇವಾಗ. ಅಫೇರ್ಗಳ ಬಗ್ಗೆ ಯೋಚನೆ ಮಾಡಬೇಡ. ಯಾರಿಗೂ ಗೊತ್ತಾಗೋಲ್ಲ. ನೀನು ಖುಷಿಯಾಗಿ ಇರಬೇಕು. ಅಷ್ಟು ಸುಖ ಕೊಡ್ತೀನಿ ನಿನಗೆ. ಎಲ್ಲಿ ಇವಾಗ ನಿನ್ನ ನೋಡಬೇಕು ಅಂತ ಹೇಳುತ್ತಾ ನನಗೆ ಕಾಯದೆ ಅವರೇ ಎಳೆದರು. ನನ್ನ ನೋಡಿ ಫೆಂಟಾಸ್ಟಿಕ್ ಅಂದರು. ಮತ್ತೆ ಇನ್ನೂ ಉತ್ತೇಜಿತರಾಗಿ ಗಾದಿಯ ಮೇಲೆ ಬೀಳಿಸಿ ಮನಸ್ಸು ಇಚ್ಛೆ ಆಡಿಸಿದರು. ಮತ್ತೆ ನನ್ನ ಎದ್ದೇಳಿಸಿ, ಓಹ್ ಮರೆತೇ ಬಿಟ್ಟಿದ್ದೆ ಅಂತ ವಾರ್ಡ್ರೋಬ್ ಓಪನ್ ಮಾಡಿ ನಾವು ತಂದಿದ್ದ ಚೈನ್ ಪೆಂಡೆಂಟ್ನ ಅವರೇ ತೊಡಿಸಿದರು. ಈಗ ಖುಷಿನಾ ಅಂದರು. ನಾನು ಹ್ಞೂ ಅಂದೆ.
ಆಮೇಲೆ ಟೇಬಲ್ ಮೇಲಿದ್ದ ಒಂದು ಲಕೋಟೆ ತೆಗೆದು ನನ್ನ ಕೈಗೆ ಇಟ್ಟರು. ನಾನು ಅದನ್ನ ತೆಗೆದು ನೋಡಿದೆ. ಅದು ನನ್ನ ಗಂಡನ ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿರೋ ಲೆಟರ್. ಅದನ್ನು ನೋಡಿ ನನಗೆ ಖುಷಿಯಾಗಿ ಕಣ್ಣಲ್ಲಿ ನೀರು ಬಂತು. Thank you so much uncle ಅಂದೆ. ಚೀ ಹುಚ್ಚಿ, ಇದಕ್ಕೆಲ್ಲ thanks ಯಾಕೆ, ನೀನೀಗ ನನ್ನವಳು ಅಂತ ಹೇಳಿ ಮತ್ತೆ ನನ್ನ ಬೀಳಿಸಿ ಆಟ ಶುರು ಮಾಡಿದರು. ಆಂಟಿ ಬರೋ ಅಷ್ಟರಲ್ಲಿ ನಮ್ಮ ಕೆಲಸ ಮುಗಿಸಬೇಕು ಅಂತ ಬೇಗ ಬೇಗ ಅರ್ಜೆಂಟ್ ಮಾಡಿದ್ರು. ಆದರೆ ನಂಗೆ ಇದುವರೆಗೂ ಅಂಕಲ್ ತರ ನನ್ನ ಕರಿಮಣಿ ಮಾಲೀಕನು ಖುಷಿ ಪಡಿಸಿಲ್ಲ. ಇಷ್ಟು ದಿನ ನೋಡಿರದ ಅಷ್ಟು ಪಾಯಸನ ಅಂಕಲ್ ನನಗೆ ಕೊಡಿಸಿದರು. ಅಲ್ಲೇ ಕೆಲಸ ಮುಗಿಸಿ ಆಮೇಲೆ ನಾನು ನನ್ನ ಗಂಡ ಬರ್ತಾರೆ ಅಂತ ವಾಪಸ್ ಮನೆಗೆ ಬಂದೆ. ನನ್ನ ಗಂಡ ಬಂದು ತುಂಬಾ ಖುಷಿಯಿಂದ ಊಟ ಮಾಡಿದ್ರು. ಒಳ್ಳೆ ಯೋಚನೆಲಿ ಇದ್ರು. ಅವರಿಗೂ ಕೆಲಸ ಮಾಡ್ಬೇಕು ಅಂತ ಅನ್ಸಿತ್ತು. ನನ್ನ ತಕ್ಷಣ ಎತ್ಕೊಂಡು ಹೋಗಿ ಬೀಳ್ಸಿ ಆ ಕೆಲಸ ಶುರು ಮಾಡ್ಕೊಂಡ್ರು. ಆದ್ರೆ ಅಂಕಲ್ ಜೊತೆ ಅದಷ್ಟು ಫೀಲ್ ಆಗ್ಲಿಲ್ಲ. ಆದ್ರೂ ಸುಮ್ನೆ ಕೆಲಸ ಮುಗಿಸು ಪಕ್ಕಕ್ಕೆ ಬಿದ್ದೆವು. ಬೆಳಗ್ಗೆ ಎದ್ಮೇಲೆ ನಾನ್ ಗಂಡ ಕೆಲ್ಸಕ್ಕೆ ಹೊರಟರು. ನಾನು ಟಿಫಿನ್ ರೆಡಿ ಮಾಡಿ ಕೊಟ್ಟೆ. ಆಮೇಲೆ ಆಂಟಿ ಮನೆಗೆ ಹೋಗೋಣ ಅಂದ್ರೆ ಅವ್ರು ಇರಲಿಲ್ಲ. ಮನೇಲಿ ಕೂತು ಟಿವಿ ನೋಡ್ತಿದ್ದೆ. ನಾನ್ ಮೊಬೈಲ್ಗೆ ಕಾಲ್ ಬಂತು. ನೋಡಿದ್ರೆ ಅಂಕಲ್ ಅವ್ರು ಇವಾಗ ಮನೆಗೆ ಬರ್ತೀನಿ, ಎಲ್ಲೂ ಹೋಗ್ಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ನಾನು ಜಲ್ಕ ಮಾಡಿ ಲಿಪ್ಸ್ಟಿಕ್ ಹಾಕೊಂಡು ಅಂಕಲ್ಗೆ ಒಳ್ಳೆ ಯೋಚನೆ ಬರ್ಲಿ ಅಂತ ಅದೇ ತರ ಬತಟೆ ಹಾಕೊಂಡು ಕಾಯ್ತಾ ಇದ್ದೆ. ಡೋರ್ ಬೆಲ್ ರಿಂಗ್ ಆಯ್ತು. ಹೋಗಿ ತೆಗ್ದೆ. ಅಲ್ಲಿ ನೋಡಿದ್ರೆ ಅಂಕಲ್ ಜೊತೆ ಇನ್ನೊಬ್ರು ಅಂಕಲ್. ನಂಗೆ ಕನ್ಫ್ಯೂಸ್ ಆಯ್ತು. ಯಾರು ಅಂತ ಕೇಳೋ ಅಷ್ಟರಲ್ಲಿ ಒಳಗೆ ಬಂದು ಕೂತ್ಕೊಂಡ್ರು. ಕಾಫಿ ಮಾಡ್ಲಾ ಅಂದೆ. ಬೇಡ ಅಂತ ಹೇಳಿ ಅವರು ತಂದಿದ್ದ ಬ್ಯಾಗ್ ಇಂದ ಒಂದು ಬಾಟಲಿ ತೆಗ್ದ್ರು. ಅದು ಎಣ್ಣೆ ಬಾಟಲಿ. ಇನ್ನೊಬ್ರು ಅಂಕಲ್ ಮಾತಾಡ್ತಾ ಹೇಳಿದ್ರು, ನೋಡು ಸುಚಿತ್ರ, ನಾನು ನಿನ್ನ ಗಂಡ ಮಾತೆ ಈ ಪಕ್ಕದ ಮನೆ ಅಂಕಲ್ ಇಬ್ರಿಗೂ ಪಾಸ್. ನಾನ್ ಹೆಸರು ರಾಜೀವ್ ಅಂದ್ರು. ನಾನು ಒಂದು ಸಾರಿ ನಿನ್ನ ನೋಡ್ಬೇಕು ಅಂದೆ. ಅದೇ ಕಂಡೀಷನ್ ಮೇಲೆ ನಿನ್ ಗಂಡನ ಕೆಲ್ಸ ಉಳ್ಕೊಂಡಿರೋದು ಅಂದ್ರು. ನಾನು ಹೋ thanks uncle ಅಂದೆ. ಅದ್ಕೆ ಅವ್ರು thanks ಎಲ್ಲ ನೀನೇ ಇಟ್ಕೋ, ನಂಗೆ ಬೇರೆನೆ ಬೇಕು ಅಂದ್ರು. ನಂಗೆ ಅರ್ಥ ಆಗಿಲ್ಲ. ಆಗ ಅಂಕಲ್ ನನ್ನ ಸೈಡ್ಗೆ ಕರ್ಕೊಂಡು ಹೋಗಿ, ನೋಡು ಸುಚಿತ್ರ, ಅವ್ರ ಜೊತೆ ಇವತ್ತು ಒಂದು ದಿನ ಅಡ್ಜಸ್ಟ್ ಮಾಡ್ಕೋ, ಇಲ್ಲ ಅಂದ್ರೆ ನಿನ್ ಗಂಡನ ಕೆಲ್ಸ ಇರಲ್ಲ ಅಂತ ಭಯ ಪಡಿಸಿದ್ರು. ನಾನು ಬೇರೆ ದಾರಿ ಇಲ್ದೆ ಒಪ್ಕೊಂಡೆ. ರಾಜೀವ್ ಅಂಕಲ್ ನೋಡಿದ್ರೆ ಒಳ್ಳೆ ದೊಡ್ಡ ಆಳು. ಅವ್ರನ್ನ ನೋಡಿದ್ರೇನೆ ಭಯ ಆಗೋದು. ಇನ್ನು ಅವ್ರ ತಮ್ಮನ ನೋಡಿ ನನ್ ಬೆರಗಾಗಿ ನಿಂತೆ. ಆ ಥರ ನನ್ನ ಲೈಫ್ ಅಲ್ಲೇ ನೋಡಿಲ್ಲ. ಅದು ನೋಡಿದ್ಮೇಲೆ ನಂಗೆ ಇಲ್ಲ ಅಂತ ಹೇಳೋಕೆ ಮನ್ಸೇ ಬರ್ಲಿಲ್ಲ. ಅಲ್ಲೇ ಮೂರು ಜನ ಸೇರಿ ಆ ಕೆಲ್ಸ ಮುಗಿಸಿದೀವಿ. ಇಬ್ಬರು ಕ್ರೀಮ್ ತಗೊಂಡು ನನ್ನ ಮುಖಕ್ಕೆ ಮೆತ್ತಿದರು. ಮೂರು ಜನ ಸುಸ್ತಾಗಿ ಬಿದ್ದೆವು. ಇವಾಗ ನನ್ ಲೈಫ್ ತುಂಬಾ ಚೆನ್ನಾಗಿದೆ. ನಾನ್ ಗಂಡನಿಗೆ ಪ್ರಮೋಷನ್ ಆಯ್ತು.
ನಂಗೆ ಇವಾಗ ಒಂದು ಮಗು ಆಗೋ ತರ ಇದೆ. ಅಂಕಲ್ ಪಾಯಸ ಕೊಟ್ಟಿದ್ ಪ್ರಸಾದ ಆ ಮಗು. ಫ್ರೆಂಡ್ಸ್, ಈ ಕತೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಸ್ವಾರಸ್ಯಕರ ಕತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.